Jungle. Audio Jungle.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮಯ ಮನ್ವಿತ್. ಮಗದೊಮ್ಮೆ ಕುಳೂರು ವಾಹಿನಿಗೆ ಸ್ವಾಗತ. ಜುಲೈ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ಜಿ ಎಲ್ ಪಿ ಎಸ್ ಕುಳೂರು ಶಾಲೆಯಲ್ಲಿ ಅದ್ದೂರಿ ಆಷಾಢ ಸಂಭ್ರಮ. ವೈವಿಧ್ಯಮಯವಾದ ಆಹಾರ ಖಾದ್ಯಗಳನ್ನು ಕಂಡು ಸವಿದು ಸಂಭ್ರಮಿಸಿದ ಚಿಣ್ಣರು. ವಾರ್ತೆಗಳು ವಿವರವಾಗಿ. ಪ್ರಾದೇಶಿಕ ಆಹಾರ ಪದ್ಧತಿಯ ಮಹತ್ವವನ್ನು ಮನಗಂಡು ಎಳವೆಯಲ್ಲಿ ಪೋಷಕ ಆಹಾರ ಅಭ್ಯಾಸವನ್ನು ಮಕ್ಕಳಲ್ಲಿ ಬೆಳೆಸುವ ಉದ್ದೇಶದಿಂದ ಆಷಾಢ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಎಂಬ ಕಾರ್ಯಕ್ರಮವನ್ನು ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ತಗತೆ, ನುಗ್ಗೆ, ಕೆಸು, ಬಾಳೆಪೂಂಬೆ, ಮಾವು, ಹಲಸು, ರಾಗಿ, ಕಡಲೆ ಹಾಗೂ ಹುರುಳಿಯಿಂದ ತಯಾರಿಸಿದ ವೈವಿಧ್ಯಮಯವಾದ ಆಹಾರವನ್ನು ರಕ್ಷಕರ ಹಾಗೂ ಶಿಕ್ಷಕರ ಸಹಕಾರದೊಂದಿಗೆ ತಯಾರಿಸಿ ಪ್ರದರ್ಶಿಸಲಾಯಿತು. ಶಾಲಾ ಶಿಕ್ಷಕ ಜಯಪ್ರಶಾಂತ್ ಸರ್ ಅವರು ಆಷಾಢ ತಿಂಗಳಲ್ಲಿ ಉಪಯೋಗಿಸುವ ಆಹಾರ ವಸ್ತುಗಳು, ಅದರ ಹಿನ್ನೆಲೆ ಹಾಗೂ ಮಹತ್ವದ ಬಗ್ಗೆ ಸವಿವರವಾದ ಮಾಹಿತಿಯನ್ನು ಪುಟಾಣಿಗಳಿಗೆ ನೀಡಿದರು. ಶಾಲಾ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಜಯರಾಜ್ ಶೆಟ್ಟಿ ಚಾರ್ಲಾ, ಮುಖ್ಯ ಶಿಕ್ಷಕಿ, ಶಿಕ್ಷಕ ವೃಂದ ಹಾಗೂ ಶ್ರೀಮತಿ ಜಲಜಾರವರು ಸಹಕರಿಸಿದರು. ವಿಶೇಷವಾದ ಸವಿಭೋಜನ ಸವಿದು ಮಕ್ಕಳು ಸಂಭ್ರಮಿಸಿದರು. ನಿರಂತರವಾದ ನಿಖರವಾದ ಶೈಕ್ಷಣಿಕ ಸುದ್ದಿಗಾಗಿ ನಮ್ಮ ಕುಳೂರು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.